ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿ ಎರಡನೇ ಮನೆಯಲ್ಲಿ ಆ ಚಂದ್ರ ಹಿಂದೆ ಮುಂದೆ ಹೋಗ್ತಾ ಇರ್ತಾನೆ. ಮೂರನೇ ಮನೆಗೆ ಬಂದಾಗ ಮೂರನೇ ಮನೆಯಲ್ಲಿ ಶುಕ್ರ ಇರ್ತಾನೆ. ಯಾವುದೇ ಶುಭಗ್ರಹಗಳು 2, 5, 7, 9, 11ರಲ್ಲಿ ಶುಭವನ್ನು ಕೊಡ್ತಾರೆ. ಶುಕ್ರನು ಮಧ್ಯಮ ಫಲವನ್ನು ಕೊಡ್ತಾನೆ. ಯಾವುದೇ ಹೊಸ ಮನೆ ಕಟ್ಟೋ ವಿಚಾರ ಆಗಲಿ, ಮನೆ ತಗೊಳ್ಳೋ ವಿಚಾರ ಆಗಲಿ, ಸೈಟಿನ ವಿಚಾರ ಆಗಲಿ, ಜಾಗೃತಿಯಾಗಿ ನೋಡಿ ಕೇಳಿ ತಗೋಬೇಕಾಗ್ತದೆ. ಆನಂತರ ಈ ಸಿಂಹರಾಶಿಯವರಿಗೆ ನಾಲ್ಕರಲ್ಲಿ ರವಿ ಮತ್ತು ಬುಧ ಬರ್ತಾನೆ. ರವಿ ಬುಧ ಬಂದಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತದೆ, ನೋಡಿಕೊಂಡು ನೀವು ಮಾಡಬೇಕು. ಸುಖಕ್ಕೆ ಭಂಗ ಬರುತ್ತೆ. ಆ ಸುಖ ಸಾಧನೆಗಳಲ್ಲಿ ಬಹಳ ಜಾಗ್ರತೆ ತಗೋಬೇಕು. ಎಜುಕೇಷನ್ ಕಡೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗುತ್ತೆ. ಆ ಎಜುಕೇಷನನ್ನು ಏಕಾಗ್ರತೆಯನ್ನು ಹೆಚ್ಚಿಸ್ಕೊಂಡು ಕಾನ್ಸಂಟ್ರೇಷನ್ನ ಕೊಟ್ಕೋಬೇಕು. ನಿಮ್ಮ ಸಿಂಹರಾಶಿಯಲ್ಲಿ ಏಳನೇ ಮನೆಯಲ್ಲಿ ರಾಹು ಸಂಚಾರ, ಅವನು ಮಧ್ಯಮ ಫಲವನ್ನು ಕೊಡ್ತಾನೆ. ಅವನು ಹೆಚ್ಚು ಕೊಡಲ್ಲ, ಕಮ್ಮಿ ಕೊಡಲ್ಲ. ರಾಹುವಿನ ಫಲ ನಿಮಗೇನು ಹೆಚ್ಚಾಗಿ ಈ ನವೆಂಬರ್ ತಿಂಗಳಲ್ಲಿ ಉಂಟಾಗಲ್ಲ. ಆದರೆ ಅಷ್ಟಮದಲ್ಲಿ ಶನಿ ಸಂಚಾರ ಆಗ್ತದೆ. ಯಾವಾಗ ಶನಿ ಅರ್ಧಾಷ್ಟಮ ಅಂದರೆ ನಾಲ್ಕನೇ ಮನೆಗಾಗಲಿ, ಅಷ್ಟಮ ಅರ್ಧಾಷ್ಟಮ ಆಗಲಿ, ಅಷ್ಟಮ ಶನಿ ಆಗಲಿ ಬಂದಾಗ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ, ಕೆಲಸದಲ್ಲಿ ಟ್ರಾನ್ಸ್ಫರ್ ಆಗ್ತದೆ. ಯಾವ ಕೆಲಸಕ್ಕೆ ಮಾಡೋಕೆ ಹೋದ್ರೂ ಕೂಡ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರ್ತದೆ. ಕೆಲಸದವರು ನಮ್ಮ ಮಾತನ್ನು ಕೇಳಲ್ಲ, ಚಿಕ್ಕ ಚಿಕ್ಕವರೆಲ್ಲ ನಮಗೆ ಬುದ್ಧಿ ಹೇಳಕ್ ಬರ್ತಾರೆ, ದುಃಖದ ಮಡುವಾಗ್ಬಿಡುತ್ತೆ, ಚಿಂತೆ ಆಗ್ತದೆ. ಆನಂತರ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಒಳ್ಳೆಯವನಲ್ಲ, ಅದನ್ನು ಒಳ್ಳೆಯವರಲ್ಲ ಅಂತ ಕರಿತೀವಿ. ಬಟ್ ನಿಮ್ಮ ಜನ್ಮ ಜಾತಕದಲ್ಲಿ ಆದರೂ ಅಷ್ಟಕ ವರ್ಗದಲ್ಲಿ ಹೆಚ್ಚಾಗಿರ್ತಕ್ಕಂಥ ಬಿಂದು ಕೊಟ್ಟಿದ್ರೆ ಅದು ಶುಭವೇ ಆಗ್ತದೆ, ಅತ್ಯಂತ ಶುಭ ಆಗುತ್ತದೆ, ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇನ್ನು ಅಷ್ಟಮ ಶನಿ ಆದಮೇಲೆ ಆ ಅರ್ಧ ಅಷ್ಟಮ ಶನಿಯು ಅಷ್ಟಮ ಶನಿಯು ಯಾವಾಗಲೂ ಅಶುಭ. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಕೂಡ ಶನಿಯು ಹೆಚ್ಚಾಗಿರ್ತಕ್ಕಂಥ ಬಿಂದು ಕೊಟ್ಟಿದ್ರೆ ಈ ಅರ್ಧ ಅಷ್ಟಮ ಶನಿ ನಿಮಗೇನು ತೊಂದರೆಯನ್ನು ಕೊಡಲ್ಲ. ಇದಾದ ಮೇಲೆ ಇನ್ನು 10ನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ, 11ರಲ್ಲಿ ಆಗಿಲ್ಲ, 10 11 ಯಾವುದರಲ್ಲಿ ಇಲ್ಲ. ಇಲ್ಲಿ ಬಂದಾಗ ನಮಗೆ ಈ ಸಿಂಹರಾಶಿಗೆ 12ನೇ ಮನೆಗೆ ಗುರು ಸಂಚಾರ ಆಗ್ತದೆ. ಯಾವಾಗ ಗುರು 12ನೇ ಮನೆಗೆ ಸಂಚಾರ ಆಗ್ತಾನೋ, ಯಾವಾಗಲೂ ಶಾಸ್ತ್ರದ ಪ್ರಕಾರ 2, 5, 7, 9, 11ರಲ್ಲಿ ಶುಭವನ್ನು ಕೊಡ್ತಾರೆ ಶುಭಗ್ರಹಗಳು. ಗುರು ಮಧ್ಯಮ ಫಲವನ್ನು ಕೊಡ್ತಾನೆ. ಹೊರದೇಶಕ್ಕೆ ಹೋಗ್ಬೋದು, ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೋದು. ಅದು ಬಿಟ್ಟು ಏನಾದರೂ ಹೊಸದಾಗಿ ಪ್ರಾರಂಭ ಮಾಡ್ತೀನಿ ಅಂದರೆ ಮಾಡ್ಬೋದು. ಅದು ಬಿಟ್ಟು ಗುರು ಸಿಂಹರಾಶಿಗೆ ಮಧ್ಯಮ ಫಲವನ್ನು ಕೊಡ್ತಾನೆ ಅನ್ನೋದು ಕೂಡ ಗೊತ್ತಾಗ್ತದೆ. ಹಾಗಾಗಿ ಸಿಂಹರಾಶಿಯವರು ಯಾವ ಪೂಜೆ ಮಾಡ್ಕೋಬೇಕು ಅಂದರೆ, ನಿಮ್ಗೆ ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಶನಿ ಶಾಂತಿಯನ್ನು ಆಗಬೇಕು. ಓಂ ಶಂ ಶನೈಶ್ಚರಾಯ ನಮಃ ಅಂತೇಳಿ 1008 ಸಾರಿ 23 ದಿನಗಳ ಕಾಲ ಶನಿ ಜಪವನ್ನು ಮಾಡ್ಕೋಬೇಕು. ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಬೇಕು.
ಜೊತೆಯಾಗಿ ಕಪ್ಪು ಎಳ್ಳು, ಕಪ್ಪು ವಸ್ತ್ರವನ್ನು ದಾನ ಮಾಡುವುದರಿಂದ ಅತ್ಯಂತ ಶುಭ ಫಲ ನಿಮಗೆ ಉಂಟಾಗ್ತದೆ. ಈ ಕಾರ್ಯಕ್ರಮದ ಮೂಲಕ ಈ ಸಿಂಹರಾಶಿಯವರಿಗೆ ಅರ್ಧಾಷ್ಟಮ ಶನಿ ಬಿಟ್ಟು ಆ ಗುರು ಅನುಗ್ರಹ ಬರಲಿ ಅಂತೇಳಿ ಈ ಮೂಲಕ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲ ಸಿಂಹರಾಶಿಯವರು ಶುಭ ಆಗಲಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಒಳ್ಳೆಯದಾಗಲಿ. ನಮಸ್ಕಾರ.